ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನೀವು ಕಾಶಿ ವಿಶ್ವನಾಥನ ದರ್ಶನಕ್ಕೆ ವಾರಣಾಸಿಗೆ ಬಂದಾವಾಗ ವಾರಣಾಸಿಯ ರೈಲ್ವೆ ಸ್ಟೇಷನ್ನಿಂದ ಗೋದೋಲಿಯಾ ಎಂಬ ಸ್ಥಳಕ್ಕೆ ಬರಬೇಕು. ಗೋದೋಲಿಯಾ ಸ್ಥಳಕ್ಕೆ ಬರಬೇಕಾದ್ರೆ ರೈಲ್ವೆ ಸ್ಟೇಷನಿಂದ ಕೇವಲ ಇಪ್ಪತ್ತು ರೂಪಾಯಿಯಲ್ಲಿ ನಿಮಗೆ ಶೇರಿಂಗ್ ಆಟೋದಲ್ಲಿ ಕರ್ಕೊಂಡು ಬರ್ತಾರೆ. ಇಲ್ಲಿಂದ ಎರಡೇ ಹೆಜ್ಜೆ ಮುಂದೆ ಬಂದ್ರೆ ನಿಮಗೆ ಗಿರಿಜಾಗರ್ ಚೌರಾಹ ಅಂದ್ರೆ ಗಿರಿಜಾಗರ್ ಸರ್ಕಲ್ ಸಿಗುತ್ತೆ. ನಿಮ್ಗೆ ಈ ಸರ್ಕಲ್ ಪಕ್ಕದಲ್ಲಿ ಲ್ಯಾಂಡ್ ಮಾರ್ಕ್ ಅಂದ್ರೆ ಆ, ಸ್ವತಂತ್ರ ಸೇನಾನಿ ಉಧಮ್ ಸಿಂಗ್ರ ಆ, ಒಂದು ಸ್ಮಾರಕ ಸಿಗ್ತದೆ. ಈ ಸ್ಮಾರಕದ ಎದುರುಗಡೆನೆ, ಈ ಸ್ಮಾರಕದ ನೇರವಾಗಿ ಎದುರುಗಡೆ ನೀವು ಕಾಶಿ ವಿಶ್ವನಾಥನ ದರ್ಶನಕ್ಕೆ ಹೋಗುವಂತ ಮಾರ್ಗ ಸಿಗ್ತದೆ. ಇದೇ ಏರಿಯಾದಲ್ಲಿ ನಿಮಗೆ ಉತ್ತಮವಾದ ಕೆಲವೊಂದು ರೂಮ್ಗಳು ದೇವಸ್ಥಾನಕ್ಕೆ ತುಂಬಾ ಹತ್ತಿರದಲ್ಲೇ ಸಿಗ್ತವೆ. ಐದ್ನೂರು ಸಾವಿರ ರೂಪಾಯಿಗೆಲ್ಲ ಉತ್ತಮವಾದ ರೂಮ್ಗಳು ಸಿಗ್ತವೆ. ಅದರಲ್ಲಿ ನಾನು ಉಳ್ಕೊಂಡಂತ ರೂಮನ್ನು ತೋರಿಸ್ತೀನಿ, ಬನ್ನಿ. ನೋಡಿ, ನಾನು ಉಳ್ಕೊಂಡಿದ್ದು ಪುರುಷೋತ್ತಮ ಧರ್ಮಶಾಲಾ ಅಂತ ಕಾಶಿ ವಿಶ್ವನಾಥನ ದೇವಸ್ಥಾನಕ್ಕೆ ತುಂಬಾ ಹತ್ತಿರದಲ್ಲಿದೆ. ನೋಡಿ, ಇದು ಪುರುಷೋತ್ತಮ ಧರ್ಮಶಾಲಾ ಅಂತ ತುಂಬಾ ಚೆನ್ನಾಗಿದೆ. ಇದು ಒಂದು ಮಠದ ರೂಮ್ಗಳಾಗಿದ್ದು ತುಂಬಾ ಒಳ್ಳೆಯ ರೂಮ್ಗಳನ್ನ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ತೋರಿಸಿರುವ ನಂಬರನ್ನು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಸುಸಜ್ಜಿತವಾದ ಆ, ಕೊಠಡಿಗಳನ್ನ ಕೇವಲ ಒಂದು ಸಾವಿರ ಒಂದು ಸಾವಿರದ ಐದುನೂರಕ್ಕೆಲ್ಲ ನಿಮ್ಗೆ ಸಿಕ್ಬಿಡುತ್ತೆ. ಇದು ತುಂಬಾ ಅಂದ್ರೆ ತುಂಬಾ ಹತ್ತಿರ ಕಾಶಿ ವಿಶ್ವನಾಥನ ದೇವಸ್ಥಾನಕ್ಕೆ ಇದು ತುಂಬಾ ಅಂದ್ರೆ ತುಂಬಾ ಹತ್ತಿರ. ಆ, ತುಂಬಾ ಸ್ವಚ್ಛತೆಯನ್ನ ಕಾಪಾಡಿಕೊಂಡಂತ ಟಾಯ್ಲೆಟ್ ರೂಮ್ಗಳು, ಬಾತ್ರೂಮ್ಗಳು ಸಹ ಇದ್ದಾವೆ. ಇಲ್ಲಿ ನಿಮಗೆ ಇನ್ನೂ ಕಡಿಮೆ ದರದ ಸಾದಾ ರೂಮ್ಗಳು ಬೇಕಾದರೂ ಸಿಗ್ತವೆ. ಈ ಕಡೆ ಇದ್ದಾವೆ ನೋಡಿ. ಇದು ಐದುನೂರು ರೂಪಾಯಿ ಆರುನೂರು ರೂಪಾಯಿಗೆಲ್ಲ ನಿಮಗೆ ಈ ಕಡೆದ ರೂಮ್ ಸಿಕ್ಬಿಡ್ತವೆ. ನೀವು ಇಲ್ಲಿಗೆ ಬಂದವಾಗ ನಿಮಗೆ ರೂಮಿನ ಅವಶ್ಯಕತೆ ಇಲ್ಲ, ಕೇವಲ ರೆಸ್ಟ್ ಮಾಡ್ಲಿಕ್ಕೆ ಬೇಕು ಅಂತ ಅನ್ನೋಂಗಿದ್ರೆ ಇಲ್ಲಿ ಉಚಿತವಾದ ರೂಮಿನ ವ್ಯವಸ್ಥೆ ಇದೆ. ಇದು ಕಾಶಿ ವಿಶ್ವನಾಥ ದೇವಸ್ಥಾನದ ಪಕ್ಕದಲ್ಲಿಯೇ ಇದೆ. ನೋಡಿ, ಇದು ರೈನ್ ಬಸೇರಾ ಅಂತ ಈ ಉಚಿತವಾದ ಟೆಂಟ್ಗಳನ್ನ ನಿರ್ಮಿಸಿದ್ದಾರೆ ಪಾಲಿಕೆ ವತಿಯಿಂದ. ಆ, ತುಂಬಾ ಚೆನ್ನಾಗಿ ಮೇಂಟೈನ್ ಕೂಡ ಮಾಡ್ಕೊಂಡಿದ್ದಾರೆ.
ತುಂಬ ಚೆನ್ನಾಗಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಇಲ್ಲಿ ಹಾಸಿಗೆ, ದಿಂಬು ಹಾಗೂ ಹೊದಿಯಲಿಕ್ಕೆ ಪ್ರತಿಯೊಂದಕ್ಕೂ ವ್ಯವಸ್ಥೆ ಇದೆ. ಇದು ಪಾಲಿಕೆ ವತಿಯಿಂದ ಉಚಿತವಾದ ವ್ಯವಸ್ಥೆ ಇದೆ ಇಲ್ಲಿ. ಇಲ್ಲಿ ತಂಗಲು ಉಚಿತವಾಗಿ ವ್ಯವಸ್ಥೆ ಪಡೆಯಲು ನಿಮ್ಮ ಹತ್ತಿರ ಒಂದು ಆಧಾರ್ ಕಾರ್ಡ್ ಇರಬೇಕು ಹಾಗೂ ನಿಮ್ಮದೇ ಆದ ಒಂದು ಫೋನ್ ನಂಬರ್ ಇರಬೇಕು. ಇದಕ್ಕೆ ವ್ಯವಸ್ಥೆ ಎಂಬಂತೆ ಇಲ್ಲಿ ಪಕ್ಕದಲ್ಲಿಯೇ ಶೌಚಾಲಯ ಇದೆ. ಈ ಶೌಚಾಲಯವನ್ನು ನೀವು ಉಪಯೋಗಿಸ್ಕೊಳ್ಬೋದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಂಬಲಿಸಿ. ನಮಸ್ಕಾರಗಳು.